ಸಣ್ಣ.
I'm coming home.
So ಇದು ನೋಡಿ, ಇದಕ್ಕೆ ಟ್ರಾಲಿ ಫ್ರೀ ಅಂತೆ. ನೋಡಿ, ಇನ್ನೊಂದು ಫ್ಲೈಟ್ ಬರ್ತಾ ಉಂಟು. ನೋಡಿ ನೋಡಿ, ನಮ್ಮ ಕುಡ್ಲ ನೋಡಿ ಎಷ್ಟು ಚಂದ ಚಂದ. ನೋಡಿ ನೋಡಿ, ಎಷ್ಟು ಚಂದ ನಮ್ಮ ಕುಡ್ಲ, ಎಷ್ಟು ಚಂದ. ಗೊತ್ತಾಗ್ತಾ ಉಂಟು. ಓ, ಈ ಸಮೋಸ. ಇದು ನೋಡಿ, ಹತ್ತಿರದಿಂದ ನಾವು ಫ್ಲೈಟಲ್ಲಿ ಕೂತ್ಕೊಂಡು ಇವಾಗ ಲೂಡೋ ಆಟ ಆಡ್ತಾ ಇದ್ದೇವೆ ಫ್ರೆಂಡ್ಸ್. ಇವಾಗ ಹೋಗ್ತೇವೆ ನೋಡಿ, ಸ್ಪೀಡ್ ಆಯಿತು, ಏ ಆಡ್ತೇವೆ ಇವಾಗ. ಯಾರು ಚಂದ ಮಾಡಿ ಫ್ಲವರ್ ಬಿಡಿಸ್ತಾರೆ ಅಂತ ಹೇಳಿ. ಚಾಲೆಂಜಾ? Challenge accepted. ಇವಾಗ ಸೆಕೆಂಡ್ ಕೌಂಟ್ ಆಗ್ತಾ ಉಂಟು ನೋಡಿ, twenty six. Hi, hello, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮತ್ತೆ ಲಂಚ್ ಓಲರ್. ಸೊ ನಾವಿವತ್ತು ಊರಿಗೆ ಹೋಗ್ತಾ ಇದ್ದೇವೆ. ಹಾಗೆ ರಪ್ಪ ರಪ್ಪ ಅಂತ ಹೊರಡಿ ಇವಾಗ ಹೋಗಬೇಕು. ಮಿಸ್ಟರ್ ಸನ್ನಿ ಕೂಡ ರೆಡಿ ಆಗ್ತಾ ಇದ್ದಾರೆ, ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಹಲೋ
ಗಾಯ್ಸ್, ಬಲೆ ಬಲೆ ಗಾಯ್ಸ್, ಬಲೆ ಬಲೆ. ಸೊ ನಾವೊಂದು ಅಚಾನಕ್ ಆಗಿ ಒಂದು ಒನ್ ವೀಕ್ ಇದು ಟ್ರಿಪ್ ಪ್ಲಾನ್ ಮಾಡಿದ್ದೇವೆ. ಸೊ ಸ್ವಲ್ಪ ಲೇಟ್ ಆಯ್ತು, ಈಗ ರೆಡಿ ಆಗಿ ಈಗ ಹೋಗ್ಬೇಕೀಗ. ಐದು ಗಂಟೆಗೆ ಫ್ಲೈಟ್. ಸೊ ನಾವೊಂದು ಇಂಡಿಯಾ ಒಂದು ಅಪ್ರಾಕ್ಸಿಮೇಟ್ಲಿ ಮಂಗಳೂರಿಗೆ ಒಂದು ಹತ್ತು ಹತ್ತು ಕಾಲಕ್ಕೆ ತಲುಪ್ತೇವೆ. So stay connected.
ಶೂರ್ನೆ ಗಾಡಿ ಬಂದಿದೆ. Bus. Bye bye.
Happy journey, happy journey.
Thank you, bye bye. So friends, ನಾವು ಈ ಸಲ ಕೂಡ ಟರ್ಮಿನಲ್ ಟೂ ಇಂದ ಹೋಗ್ತಾ ಇದ್ದೇವೆ. ಹಾಗೆ ಅರ್ಜೆಂಟಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಹೊರಟಿ ಬ ಹೋಗ್ತಾ ಇದ್ದೇವೆ. ಸನ್ನಿ ಕೂಡ ಸ್ವಲ್ಪ ಬ್ಯುಸಿ ಇದ್ದಾರೆ. ಅವರು ಜಸ್ಟ್ ಆಫೀಸಿಂದ ಬಂದದಷ್ಟೇ. ಆಫೀಸಿಂದ ಬಂದು ಇವಾಗ ಡೈರೆಕ್ಟ್ ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಇದು ನೋಡ್ಬೋದು ಟರ್ಮಿನಲ್ ಟು ಏರ್ಪೋರ್ಟ್. ಇವಾಗ ಫೈನಲಿ ನಾವಿವಾಗ ಏರ್ಪೋರ್ಟ್ ರೀಚ್ ಆದ್ವಿ. ಹಾಗೆ ಫ್ರೆಂಡ್ಸ್, ನಾವಿವಾಗ ಏರ್ಪೋರ್ಟ್ ರೀಚ್ ಆದ್ವಿ. ಇದು ಟರ್ಮಿನಲ್ ಟು ಏರ್ಪೋರ್ಟ್. ನಾವು ಲಗೇಜ್ ಹಾಕ್ಲಿಕ್ಕೆ ಬಂದಿದ್ದೇವೆ. ತುಜೋಡ್ಯಾ ಹೆಚ್ಚಾಗ್ತಾ ಉಂಟು. ಓ ಏ ಸಮೋಸ ಸ್ಟಾಂಪ್ ಆಗ್ತಾ ಉಂಟು. ಪ್ಯಾಕಿಂಗು ಆಯಿತು.
Gate number F four.
ನಾವು ಡ್ಯೂಟಿ ಫ್ರೀಗೆ ಹೋಗ್ತಾ ಇದ್ದೇವೆ. ಇವರಿಗೆ ಎಂಥದ ಬೇಕಂತೆ. ಸೊ ನಿಮಗೆ ಯಾವ್ದು ಬೇಕು? ಎಲ್ಲ ಟೈಪ್ ಉಂಟು ನೋಡಿ. ಸೊ ಫ್ರೆಂಡ್ಸ್,
ಡಬಲ್ ಬ್ಲಾಕ್
ಸೊ ಇದು ನೋಡಿ, ಇದಕ್ಕೆ ಟ್ರಾಲಿ ಫ್ರೀ ಅಂತೆ.
दूसरा कंचा.
ಸೊ ಇದನ್ನು ತಗೊಳ್ತಾ ಇದ್ದಾರೆ.
Okay.
ಯೋ ಸಾರಿ, no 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 no. ಇದು ಬ್ಯಾಗ್ ಕೂಡ ಫ್ರೀ ಸಿಕ್ಕಿತು.
Card cash.
Card. ಇವಾಗ ಫ್ಲೈಟಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಅಲ್ಲಿ ಫ್ಲೈಟ್ ಕೂಡ ಬಂದಿದೆ, ನೋಡ್ಬೋದು. ಓ, ಅಲ್ಲಿದೆ.
ಪೂರಾ ಕ್ಲಿಯರ್
ಫುಲ್ ರಶ್ ಉಂಟು. ಸೊ ಈ ರೀತಿ ಬಸ್ ಬಂದು ಕರ್ಕೊಂಡು ಹೋಗ್ತದೆ. ಇವಾಗ ಅಲ್ಲಿ ಫುಲ್ ಆಗಿದೆ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೇವೆ. ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ಫ್ಲೈಟ್ ಹೋಗ್ತಾ ಉಂಟು. ಸ್ವಲ್ಪನೇ ಕಂಡಿತು, ಪರವಾಗಿಲ್ಲ. ಇವಾಗ ಹೋಗ್ತಾ ಇದ್ದೇವೆ ನಮ್ಮ ಫ್ಲೈಟ್ ಇದ್ದಲ್ಲಿಗೆ. ನೋಡ್ಬೋದು ನೋಡಿ the trolley. So ಇದು ನಮ್ಮ ಫ್ಲೈಟ್. ನಾವು ಹೋಗುವಂಥದ್ದು ಮ್ಯಾಂಗ್ಳೂರಿಗೆ. ಆ, ಇದು ನೋಡಿ, ಹತ್ತಿರದಿಂದ ಸೊ ಹೋಗ್ತಾ ಇದ್ದೇವೆ, ಫ್ಲೈಟಿಗೆ ಹತ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ. ಹೇಗೂ ಸಣ್ಣ
I'm coming home. ಹೋಗ್ಬೋದಲ್ಲ?
Yes. ನಾವಿವಾಗ ಕೂತಿದ್ದೇವೆ ಫ್ಲೈಟಲ್ಲಿ. ಸಣ್ಣ ಎತ್ತುದ್ರಲ್ಲಿ ಬಿಸಿ ಹೊರಗಡೆ ತೋರಿಸ್ತೇನೆ.
Blue doors to
S, ಇವಾಗ ಫ್ಲೈಟ್ ಬಿಟ್ಟಿತು, ಫ್ಲೈಟ್ ಬಿಟ್ಟಿತ್ತು ನೋಡಿ. ರಿವರ್ಸ್ ಗೇರಲ್ಲಿ ಉಂಟು ಫ್ಲೈಟ್ ಇವಾಗ.
कृपया ध्यान दें, हम उड़ान भरने के लिए तैयार हैं। आप।
ಇವಾಗ ರನ್ವೇಯಲ್ಲಿ ಹೋಗ್ತಾ ಉಂಟು, ಮೆಲ್ಲ ಹೋಗ್ತಾ ಉಂಟು ನೋಡಿ. ಇನ್ನೊಂದು ಫ್ಲೈಟ್ ಬರ್ತಾ ಉಂಟು ನೋಡಿ. ನೋಡಿ, ನಾವಿಲ್ಲಿದ್ದೇವೆ, ಅದು ಆಯ್ತು. ಫ್ರೆಂಡ್ಸ್, ಇವಾಗ ಹೋಗ್ತೇವೆ ನೋಡಿ. ಸ್ಪೀಡ್ ಆಯ್ತು, ಏ ಹಾರ್ತೇವೆ ಇವಾಗ, ಹಾರ್ತೇವೆ, ಗಟ್ಟಿ ಕುತ್ಕೊಳ್ಳುವ. ನೋಡಿ, ಸೀನರಿ ನೋಡಿ, ಹೊರಗಿದ್ದು ಸೂಪರ್ ಉಂಟು. ನೋಡುವ ಇವಾಗ ನೋಡಿ, ಬಂದ್ವಿ ಮೇಲೆ. ಏ ಹಾರ್ತೇವೆ. ಆ, ಇಲ್ಲಿ ನೋಡಿ, ಓಯ್, ಇಲ್ಲಿ ನೋಡಿ ಕೆಳಗೆ ಎಷ್ಟು ಫ್ಲೈಟ್ ಕಾಣಿಸ್ತಾ ಉಂಟು ನೋಡಿ. ನೋಡಿ ನೋಡಿ, ಓ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಎಷ್ಟು ಬಿಲ್ಡಿಂಗ್ಸ್ ಇದೆ ನೋಡಿ. ನೈಸ್ ಸೀನರಿ ನೋಡಿ. ಹ್ಮ್ ಸಿಕ್ಕಾಪಟ್ಟೆ ಸೂಪರ್ ಸೀನರಿ, ಈ ಥರ ಸೀನರಿ ನೋಡಿ. ಇಲ್ಲದಿದ್ರೆ ಮಿರರ್ ಎಲ್ಲ ಬ್ಲರ್ ಇರ್ತದೆ. ನೀವು ಕೂಡ ನೋಡಿ ಸೀನರಿ ಎಷ್ಟು ಚೆಂದ ಉಂಟು ನೋಡಿ. ಹಾಗೆ
A delayed flight, you may refer to the passenger charter available on the Air Seva app or Air Seva website or on the website of the
ನಮಗಂತೂ ಸಿಕ್ಕಾಪಟ್ಟೆ ಹಸುವಾಗಿತ್ತು. ಸೊ ಇದನ್ನು ನಾವು ಏರ್ಪೋರ್ಟಲ್ಲಿ ತಗೊಂಡಿದ್ವಿ. ಬೇರೆ ತಿನ್ನೋದು ನೋಡಿ.
ನಾವು ಫ್ಲೈಟಲ್ಲಿ ಕೂತ್ಕೊಂಡು ಇವಾಗ ಲೂಡೋ ಆಟ ಆಡ್ತಾ ಇದ್ದೇವೆ. ಟೈಮ್ ಪಾಸ್ ಮಾಡಲಿಕ್ಕೆ ನಾವು ಲೂಡೋ ಆಟ ಆಡ್ತಾ ಇದ್ದೇವೆ. ಇವಾಗ ನಾವು ಸ್ನೇಕ್ ಅಂಡ್ ಲ್ಯಾಡರ್ ಆಟ ಆಡ್ತಾ ಇದ್ದೇವೆ. ರೆಡ್ ಸನ್ನಿದು, ಬ್ಲೂ ನನ್ನದು. ಸನ್ನಿ.
ಲಲಿತಾ ಮಾಡಿ.
ಹ್ಮ್, ಇವಾಗ ನಾನು ಮತ್ತೆ ಸನ್ನಿ ಒಟ್ಟಿಗೆ ಆದ್ವಿ. ಈ ಸನ್ನಿಯನ್ನು ಬಿಡ್ಬಾರ್ದು. ಏ, ನಾನು ಮೇಲೆ ಹೋದೆ. ಫ್ರೆಂಡ್ಸ್, ಇವಾಗ ಇನ್ನೊಂದು ಕಾಂಪಿಟೇಷನ್ ಫ್ಲೈಟ್ ಅಲ್ಲಿ ನನ್ನದು ಮತ್ತು ಸನ್ನಿದು. ಇದು ಇದರಲ್ಲಿ ಇದ್ರಲ್ಲೆಲ್ಲ ಡಿಸೈನ್ ಮಾಡ್ಲಿಕ್ಕೆ ಆಗ್ತದೆ, ಡ್ರಾಯಿಂಗ್ ಎಲ್ಲ. ಓಕೆ, ಇವಾಗ ಟಾಸ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಚಂದ ಮಾಡಿ ಫ್ಲವರ್ ಬಿಡಿಸ್ತಾರೆ ಅಂತ ಹೇಳಿ. ಚಾಲೆಂಜಾ?
Yes,
Challenge accepted. S, ಇವಾಗ ಫಸ್ಟ್ ನಾನು ಮಾಡ್ತೇನೆ, ನೆಕ್ಸ್ಟ್ ಇವರು ಮಾಡ್ತಾರೆ, ನೋಡುವ.
ಸ್ವಲ್ಪ
ನನ್ನ ಫ್ಲವರ್ ನೋಡಿ ನೋಡಿ, ಇದು ನನ್ನ ಫ್ಲವರ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಲೈಟ್ ಬೀಳ್ತದೆ. ಹೇಗೆ ಐತೆ ನೋಡಿ.
ಇವಾಗ ಸನ್ನಿ ಆ, ಇದು ಫ್ಲವರ್ ಮಾಡ್ತಾರೆ, ಅವ್ರು ಹೇಗೆ ಮಾಡ್ತಾರೆ ನೋಡುವ. ಓಕೆ, ರೆಡಿನಾ?
ಎಸ್, ರೆಡಿ,
ಎಸ್, ಇವಾಗ ಸನ್ನಿ ಬಿಡಿಸ್ತಾ ಇದ್ದಾರೆ.
Camera ready.
S, action. ದಬ್ಬ ಯಬ್ಬ ಬಿಡಿಸ್. ನೋಡಿ, ಇದು ಸನ್ನಿದು ಫ್ಲವರ್. ಯಾವ ರೀತಿ ಕಾಣಿಸ್ತಿದೆ ನೋಡಿ.
ನೋಡಿ, ನಾನು ಫ್ಲವರ್ ಮಾತ್ರ ಮಾಡಲಿಲ್ಲ, ನಾಲ್ಕೈದು ಎಲೆಗಳುಂಟು ಮತ್ತೆ ಎಲೆಗಳು ಹಾಗೂ ಒಂದು ಪಾಟ್ ಮಾಡಿದ್ದೇನೆ.
ಎಲೆಗಳು ಅಲ್ಲ ಎಲೆ.
ಸೊ ಒಳ್ಳೆ ಒಂದು ಪಾಟ್ ಅಲ್ಲಿ ಇದೆಲ್ಲ ಮನೆಯ ಒಳಗೆ ಕೂಡ ಇಡ್ಬೋದು, ಹೊರಗೆ ಇಡ್ಬೋದು ಇಡ್ಬೋದು.
ಹಾ, ಓಕೆ, ಸೇವ್ ಮಾಡಿ.
ಮನೆ
ಫ್ರೆಂಡ್ಸ್, ಇದು ನನ್ನದು ಫ್ಲವರ್,
ಇದು ನನ್ನ ಫ್ಲವರ್.
ಸಣ್ಣದು ಫ್ಲವರ್. ಕಮೆಂಟ್ ಮಾಡಿ ಯಾರು ಫ್ಲವರ್ ಚೆಂದ ಮಾಡಿದ್ದಾರೆ.
ಇದೆಂತ, ಇದು ಪ್ಲೇನ್ ಆಗಿದೆ, ಹೂಗಿಂತ ದೊಡ್ಡದು ಎಲೆ ಆಗಿದೆ.
ಅದೆಂತ ಚಂದ ಉಂಟು, ಖಾಲಿ ಖಾಲಿ.
ಸೊ ಫ್ರೆಂಡ್ಸ್, ಇವಾಗ ಆಯಿತು. ಕಾಂಪಿಟೇಷನ್ ಆಗ್ತದೆ. ಬಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ
ಫ್ರೆಂಡ್ಸ್, ಬೇಸಿಕಲಿ ನನಗೆ ಹೂ ಮಾಡ್ಲಿಕ್ಕೆ ಬರುದಿಲ್ಲ, ಬಟ್ ಸ್ಟಿಲ್ ನಾನು ಮಾಡಿದ್ದೇನೆ. ಈಗ ನನ್ನ ಟಾಸ್ಕ್. ಈಗ ಅವರಿಗೆ ನಾನು ಒಂದು ಪೇರ್ ಕೊಟ್ಟಿದ್ದೇನೆ ಬಸ್ ಮಾಡ್ಲಿಕ್ಕೆ. ಸೊ
ಇವಾಗ ಬಸ್ ಸ್ಟಾರ್ಟ್ ಆಗ್ತದೆ ನೋಡಿ. ಇವಾಗ ಬಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಸ್ ಅಂತೆ ಬಸ್. ಓ, ಎಂತದ ಮಾಡ್ತಿದ್ದಾರೆ ಬಸ್. ನೋಡುವ, ನಾನು ಲಾಸ್ಟಿಗೆ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನೀವು ಕಮೆಂಟ್ ಮಾತ್ರ ಮಾಡಬೇಕು ಹೇಗೆ ಆಗಿದೆ ಅಂತ. ಎಸ್, ಇವಾಗ ಸಣ್ಣ ಬಸ್ ಆಗಿದೆ ನೋಡಿ. ನೋಡಿ, ಸನ್ನಿ ಟ್ರಾವೆಲ್ಸ್ ಅಂತ ಬರ್ತದೆ. ಇವಾಗ ನಾನು ಟ್ರೈ ಮಾಡ್ತೇನೆ, ನೋಡುವ. ಕೊಡ.
ಬಂದು ಟರ್ನ್ ನೋಡುವ, ಬಸ್ ಮಾಡ್ತಾಳ ಅಲ್ಲ, ಜೀಪ್ ಮಾಡ್ತಾಳ ಅಲ್ಲ, ಏನ್ ಮಾಡ್ತಾಳ ಅಂತ ನೋಡುವ.
ನಿಮಗೆ ಬಸ್ ಮಾಡ್ಲಿಕ್ಕೆ ಬರುದಿಲ್ಲ, ಫಸ್ಟ್ ತಯಾರು ಮಾಡು.
ಆ, ಇದು ಇದು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಉಂಟಾ ಅಂತ ಇವಳದೆಲ್ಲ ಉಲ್ಟಾ.
ನೋಡಿ, ಇವಾಗ ಸೆಕೆಂಡ್ ಕೌಂಟ್ ಆಗ್ತಾ ಉಂಟು ನೋಡಿ, twenty six, twenty five, twenty four ಅಂತ ಹೇಳಿ. ಇಲ್ಲಿ ನೋಡಿ, ನಮ್ಮ ಕುಡ್ಲ ನೋಡಿ, ಎಷ್ಟು ಚಂದ ಚಂದ. ನೋಡು ನೋಡು, ಎಷ್ಟು ಚಂದ ನಮ್ಮ ಕುಡ್ಲ, ಎಷ್ಟು ಚಂದ ನೋಡಿ, ಎಷ್ಟು ಚಂದ ಕಾಣ್ತದೆ. ನೈಟ್ ಎಷ್ಟು ಚಂದ ಕಾಣ್ತದಲ್ಲ ನಮ್ಮ ಮ್ಯಾಂಗ್ಳೂರ್. ನೋಡಿ, ಇವಾಗ ಫೈನಲಿ ರೀಚ್ ಆಗ್ತಾ ಇದ್ದೇವೆ. ಆ್ಯಕ್ಚುಲಿ ಕಾಣುದಿಲ್ಲ ಥರ. ಇವಾಗ ಬಂದು ಬಂದು ಟಕ್ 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 ಟಕ್. ಮಮ್ಮಿ.
<laughs>
ಸಿಕ್ಕಾಪಟ್ಟೆ ಭಯ ಆಯ್ತು ಫ್ರೆಂಡ್ಸ್.
ಪೈಲಟ್ ಹೊಸ ಬಂದ ಗುಂಡಿಗೆ ಹಾಕಿದ.
ಯಬ್ಬಾ, ಭಯ ಆಯ್ತು. ಯಬ್ಬಾ, ಸಿಕ್ಕಾಪಟ್ಟೆ ಭಯ ಆಯ್ತು. ಎಂತ ಆಯ್ತು ಅಂತ ಅನ್ಕೊಳ್ಳಿಲ್ಲ. ಯಬ್ಬಾ, ಭಯ ಆಯ್ತು ನನಗೆ, ಆ್ಯಕ್ಚುಲಿ ಭಯ ಆಯ್ತು. ಡೊಬ್ ಅಂತ ಕೇಳಿ ಹೀಗೆ ಟರ್ನ್ ಹೊಡಿಲಿಕ್ಕಾಯ್ತು ಒಮ್ಮೆಗೆ. ಸಿಕ್ಕಾಪಟ್ಟೆ ಭಯ ಆಯ್ತು ಫ್ರೆಂಡ್ಸ್. ಫೈನಲಿ ನಿಂತು ಇವಾಗ ನಾವು ಫೈನಲಿ ರೀಚ್ ಆದ್ವಿ. ಇವಾಗ ಅದರಲ್ಲಿ ನಡ್ಕೊಂಡು ಹೋಗ್ಲಿಕ್ಕಾ ಅಂತ, ಅದು ಇವಾಗ ಈಚೆ ಬರ್ತದೆ, ಎಳ್ಕೊಂಡು ಬರ್ತಾರೆ ಅಂತ ಗೊತ್ತಿಲ್ಲ, ನೋಡುವ. ನೋಡಿ, ಅದು ಇವಾಗ ಬರ್ತದೆ ನೋಡಿ. ನೋಡಿ, ತಿರುಗ್ತಾ ಉಂಟು. ಇಲ್ಲಿ ಬಂದು ಜಾಯಿಂಟ್ ಆಗ್ತದೆ ನೋಡಿ. ಫ್ರೆಂಡ್ಸ್, ಫೈನಲಿ ನಾವು ಬಂದ್ವಿ. ಸಣ್ಣ ನೋಡಿ. ಫೈನಲಿ ನಾವು ಇವಾಗ ರೀಚ್ ಆದ್ವಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೇವೆ. ಇಮಿಗ್ರೇಷನ್ ಎಲ್ಲ ಆಯಿತು ನಮ್ಮದು. ಇವಾಗ ಲಗೇಜ್ ಇಟ್ಕೊಳ್ಳಿಕ್ಕೆ ಹೋಗಬೇಕು. ನಮ್ಮ ಲಗೇಜ್ ಎಲ್ಲ ಸಿಕ್ಕಿತು ನೋಡಿ, ರಪ್ ರಪ್ ಅಂತ ಸಿಕ್ಕಿತು. ಏ ಬೇಬಿ, ಸೊ ಆಯಿತು. ಸೊ ಫೈನಲಿ ನೋಡಿ, welcome to Mangalore. So ನೋಡಿ, ನಮ್ಮ ಮ್ಯಾಂಗ್ಳೂರ್ ಏರ್ಪೋರ್ಟ್. ಇವಾಗ ಕೆಳಗೆ ಇಳಿಯೋದು ಕಷ್ಟ.
ಮಂಗಳೂರು ಏರ್ಪೋರ್ಟ್ ನೋಡ್ರಿ, ಎಲ್ಲ ಖಾಲಿ ಖಾಲಿ.
ಫೈನಲಿ ಇವಾಗ ನಾವು ಟ್ಯಾಕ್ಸಿ ಬುಕ್ ಮಾಡಿದ್ವಿ.
ಮೆಲ್ಲ ಮೆಲ್ಲ. Thank you, thank you.
ಇವಾಗ ಹೋಗ್ತಾ ಇದ್ದೇವೆ. ಇವಾಗ ನಾವು ಟ್ಯಾಕ್ಸಿ ಬುಕ್ ಮಾಡಿದ್ವಿ. ಅದು ಬೇಡ, ಅದು ಬೇಡ, ಅದು ಇಲ್ಲಿ ಫೈನಲಿ ನಾವಿವಾಗ ಉಪ್ಪಿನಂಗಡಿ ರೀಚ್ ಆದ್ವಿ.
ಸಾಗುವ ಸಾಗುವ ಸೂರ್ಯ.
ಉಪ್ಪಿನಂಗಡಿ, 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 ಉಪ್ಪಿನ. ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಅಮ್ಮ ಕೂತಿದ್ದಾರೆ ನೋಡಿ. ಅಮ್ಮ, ಅಮ್ಮ ವೇಟಿಂಗ್, ಅಮ್ಮ ವೇಟಿಂಗ್, ಅಪ್ಪ waiting, full waiting. You guess, you guess, you guess. Finally ಮನೆಗೆ ರೀಚ್ ಆದ್ವಿ. Video, video.
ಅಮ್ಮಿ ಬರೀ ಕರ್ತಾ.
ಇವೇ ಅಂತ.
ಹಾಗೆ ಅಮ್ಮ ಸ್ಪೆಷಲ್ ಮಾಡಿದ್ರು ನಮ್ಮ ಕುಡ್ಲದ ಮೀನುದ ಸಾರು, ಹಾಗೆ ಪೋರ್ಕು ಕೂಡ ಇತ್ತು. ಸೊ ಚಂದ ಮಾಡಿ ಊಟ ಮಾಡಿದ್ವಿ. ನಾವಿವಾಗ ನಮ್ಮ ರೂಮ್ ಹತ್ರ ಬಂದ್ವಿ. ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ತೋರಿಸ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಫೈನಲಿ ನಾವು ಮನೆಗೆ ರೀಚ್ ಆದ್ವಿ.
ಬೇಸಿಕಲಿ ಬೇಸಿಕಲಿ ನನ್ನ ವಿಲ್ಲಾಗೆ ನಾವು ತಲುಪಿದ್ದೇವೆ. ಸೊ ಒಂದು ಟ್ವೆಲ್ ಓ ಕ್ಲಾಕ್ ಆಯ್ತಲ್ಲ. ಸೊ ರೋಡೆಲ್ಲ ಈಗ ಭಾರಿ ಒಳ್ಳೆ ಆಗಿದೆ, ಹೈವೇ ಆಗಿದೆ ಎಲ್ಲ, ಖುಷಿ ಆಯ್ತು. ಈಗ ಎಕ್ದಮ್ ಸ್ಪೀಡಲ್ಲಿ ಬಂದ್ವಿ. ಸೊ ತುಂಬ ಟಯರ್ಡ್ ಆಗಿದೆ. ಸೊ ಖುಷಿ ಆಯಿತು, ಫೈನಲಿ ಏನು ಪ್ರಾಬ್ಲಮ್ ಇಲ್ಲದೆ ಊರಿಗೆ ರೀಚ್ ಆದ್ವಿ. ಬಟ್ ಒಂದು ಲ್ಯಾಂಡಿಂಗ್ ಒಂದು ನಮ್ದಿತ್ತಲ್ಲ ಮಂಗಳೂರಲ್ಲಿ ಏರ್ಪೋರ್ಟಲ್ಲಿ, ಶಿ ಅದು ಒಮ್ಮೆ ಲ್ಯಾಂಡ್ ಆಗಿ ಹೋಗ್ಲಿ ಅಂತ ಹಾಗೆ ಲ್ಯಾಂಡ್ ಮಾಡಿದ್ದಾರೆ.
ಆದ್ರೆ
ಆ, ಎಲ್ಲ ನಿದ್- ನಿದ್ದೆ ನಿದ್ದೆ ಮಾಡಿದವರೆಲ್ಲ ಒಮ್ಮೆ ಎದ್ದು ಕೂತ್ಕೊಂಡಿದ್ದಾರೆ, ಎಂತ ಆಯ್ತಂತ.
ಎಲ್ರು ಬೊಬ್ಬೆ ಹಾಕಿದ್ದಾರೆ. ಶೀ ಹ್ಮ್
ಸೊ ಅಟ್ಲೀಸ್ಟ್ ಫ್ಲೈಟೇ ಅಲ್ಗಿದೆ ಅದು ಒಮ್ಮೆ. ಸೊ ಮೋಸ್ಟ್ಲಿ ಎಂತ ಅಂತಂದೇ ಗೊತ್ತಿಲ್ಲ, ಬಟ್ ಸ್ಟಿಲ್ ನೋಡುವ, ಏನಾಗ್ಲಿಲ್ಲ. ಬಟ್ ಒಂದು ಎಕ್ದಮ್ ರಫ್ ಲ್ಯಾಂಡಿಂಗ್ ಆಗಿತ್ತು.
ಹ್ಮ್ ಭಯ ಆಯ್ತು, ಸಿಕ್ಕಾಪಟ್ಟೆ ಭಯ ಆಯ್ತು.
ಸೊ ಇವಳು ಕೂಗಿದ್ದಾಳೆ.
ಎಂತ ಆಯ್ತು ಅಂತ ಅನ್ಕೊಂಡ್ವಿ ನಾವು.
ಆ, ಹಾಗೆ
ಅದೊಂದು ಸೂಪರ್ ಭಯ ಆಯ್ತು. ಅಂಡ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಡ್ಯೂಟಿ ಫ್ರೀಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಇವಾಗ ಚಂದ ಆಫರ್ ನಡೀತಾ ಉಂಟು.
ಹ್ಮ್ ಹೌದು, ಆ, ಒಂದು ದೇವರ್ಸ್ ಬ್ರ್ಯಾಂಡ್ ಅಲ್ಲಿ ಮತ್ತೆ ಜಾನಿ ವಾಕರ್ ಅಲ್ಲಿ ನೀವು ಟೂ ಪ್ಲಸ್ ಒನ್ ಸಿಗ್ತದೆ.
ಆ, ಎಂತ ಅದು ದೇವರ್ಸ? ಹೌದು,
ಸೊ ಟೂ ಪ್ಲಸ್ ಒನ್ ಜೊತೆ ನಮಗೆ ಒಂದು ಸೂಟ್ ಕೇಸ್ ಕೂಡ ಫ್ರೀ ಸಿಗ್ತದೆ. ಸೊ ನಮಗೆ ಎರಡು ಸೂಟ್ ಕೇಸ್ ಸಿಕ್ತು, ಒಂದು ಜಾನಿ ವಾಕರಿಗೆ, ಒಂದು ದೇವರ್ಸಿಗೆ.
ಎಸ್,
ಸೊ ಪ್ಲೀಸ್ ಅದೊಂದು ನೀವು ಊರಿಗೆ ಬರುವಾಗ ಆ ಒಂದು ಕೇಳಿ ಬನ್ನಿ ಆಫರ್, ಸೊ ಪಕ್ಕ ಸಿಗ್ತದೆ.
ಆಫರ್ಸ್. S,
So okay friends,
okay friends, ನಾವು ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ.
ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.